ಶ್ರೀಗಳವರ ವರ್ಧಂತಿಯ ಮಹಾಪರ್ವಕಾಲ, ಫಾಲ್ಗುಣ ಮಾಸ ಶುಕ್ಲ ಪಕ್ಷ ಸಪ್ತಮಿ ತಿಥಿ ಗುರುವಾರನೇ ಬಂದಿದೆ. ಅದರಲ್ಲಿಯೂ ಕೂಡ ಸಪ್ತಮಿ ತಿಥಿಯನ್ನೇ ದ್ವಿತೀಯ ದಿವಸ ಅವರಿಗೆ ಪಟ್ಟಾಭಿಷೇಕ ಆಯಿತು. ಸಪ್ತಮಿ ದಿವಸ ಅವರ ವರ್ಧಂತಿಯಾಯಿತು. ದ್ವಿತೀಯ ದಿವಸ ಪಟ್ಟಾಭಿಷೇಕ ಮಾಡಿಕೊಂಡ ರಾಯರು ಮಾಧ್ವ ಕ್ಷೇತ್ರದಲ್ಲಿ ಅದ್ವಿತೀಯರಾಗಿ ನಿಂತರು. ಈ ದಿವಸ ನಾಸ್ತಿಕ ಕಡೆಗೆ ವಾಲ್ತಾ ಇರುವ ನಮ್ಮ ಈ ಪ್ರಪಂಚದಲ್ಲಿ ವೈಜ್ಞಾನಿಕವಾಗಿ ಬಹಳ ಮುಂದುವರೆದಿದ್ದರೂ ಕೂಡ ಆ ವಿಜ್ಞಾನಿಗಳಿಗೆ ರಾಯರೊಂದು ಸವಾಲಾಗಿಯೇ ನಿಂತಿದ್ದಾರೆ. ವಿಜ್ಞಾನಿಗಳು ಕೈ ಬಿಟ್ಟಿರ್ತಾರೆ, ವೈದ್ಯರು ಕೈ ಬಿಟ್ಟಿರ್ತಾರೆ, ನಮ್ಮಿಂದ ಆಗೋಲ್ಲ, ಈ ಜನ್ಮದಲ್ಲಿ ಅಂತೂ ಸಂತತಿಲ್ಲ ಅಂತಲೂ ಏನೋ ಅಂತ ಕೈ ಬಿಟ್ಟಿರ್ತಾರೆ. ಯಾರನ್ನು ವೈದ್ಯ ಕೈ ಬಿಟ್ಟನೋ ಅಂಥವರನ್ನು ರಾಯರು ಯೋಗ್ಯತೆ ನೋಡಿಕೊಂಡು ಕೈ ಹಿಡಿದರು. ಅದನ್ನೇ ಹೇಳಿದರು ಹಿಂದಿನವರು, ವಿಜ್ಞಾನಿಗಳು ಎಲ್ಲಿ ಕೈ ಚೆಲ್ತಾರೋ ಅಲ್ಲಿಂದ ವೇದಾಂತ ಆರಂಭ ಆಯಿತು ಅಂತ ಹೇಳಿಕೊಂಡು. ಎಂತಹ ವ್ಯಕ್ತಿಯೇ ಆಗಲಿ, ಎಲ್ಲಿ ಹುಟ್ಟಿದ್ದಾನೆ ಏನು ತಂದಿದ್ದಾನೆ ಅಂತ ನೋಡೋಲ್ಲ, ಮತ್ತು ಹೇಗೆ ತಂದಿದ್ದಾನೆ ಎನ್ನುವುದನ್ನು ಆ ಸಮಯದಲ್ಲಿ ನೋಡಿಲ್ಲ. ಆದರೆ ರಾಯರ ಅಪ್ಪನ ಅಪ್ಪಣೆ ಆಗಿದೆ, ಅವ ಚೆನ್ನಾಗಿದ್ದಾನೆ ಸ್ವೀಕಾರ ಮಾಡು ಅಂತ ಹೇಳಿಕೊಂಡು. ಹೀಗೆ ನಾವು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ರಾಯರ ಬಗ್ಗೆ ಏನಾದರೂ ಅಪಚಾರ ಅಂತ ಮಾಡಿದ್ದರೆ ಅದನ್ನು ಮನ್ನಿಸತಕ್ಕಂತಹ ತಾಯಿ ತಂದೆ ಸ್ಥಾನದಲ್ಲಿ ಇರತಕ್ಕಂಥವರು ರಾಘವೇಂದ್ರ ಸ್ವಾಮಿಗಳು. ಆದ್ದರಿಂದಲೇ ಮಾಯಿಗಳ ಮರ್ದಿಸಿದ ರಾಘವೇಂದ್ರ ಅಂತ ರಾಯರ ಬಗ್ಗೆ ಹೇಳುವಾಗ ಅದೇ ನಾನು ಅವರು ಅದ್ವಿತೀಯ ಅಂತಂದೆ. ಯಾವ ವಿಷಯದಲ್ಲಿ ಅಂತಂದರೆ ಮಾಯಿಗಳನ್ನು ಮರ್ದಿಸುವ ವಿಷಯದಲ್ಲಿ. ನಮಗೆ ಜುಜುಬಿಗಳಾದ ನಮಗೇನೆ ನಮ್ಮ ಅಪ್ಪನ ಬಗ್ಗೆ ಯಾರಾದರೂ ನಾಲ್ಕು ಕೆಟ್ಟ ಮಾತಾಡಿಬಿಟ್ರೆ ಸಹಿಸ್ಲಿಕ್ಕೆ ಆಗೋಲ್ಲ ಅಂತೆ. ಹಾಗಿರುವಾಗ ರಾಯರಿಗೆ ಅಪ್ಪನ ಸ್ವಯಂ ಅಪ್ಪನಾಗಿರತಕ್ಕಂಥ ಭಗವಂತನ ಬಗ್ಗೆ ಇಲ್ಲ ಸಲ್ಲದ ಮಾತು ಯಾರಾದರೂ ಆಡಿಬಿಟ್ರೆ ಅದನ್ನು ರಾಯರು ಸಹಿಸುವಲ್ಲ. ಆದ್ದರಿಂದ ದಾಸರುಗಳು ರಾಯರನ್ನು ವರ್ಣನೆ ಮಾಡುವಾಗ ಮಾಯಿಗಳ ಮರ್ದಿಸಿದ ರಾಘವೇಂದ್ರ ಅಂತ ಹೇಳಿಕೊಂಡು ವರ್ಣನೆ ಮಾಡಿದ್ದಾರೆ. ಅಂತಹ ರಾಘವೇಂದ್ರ ಸ್ವಾಮಿಗಳು ಈ ದಿವಸ ಭಕ್ತರಿಗೆ ಅನುಗ್ರಹ ಮಾಡುವ ವಿಷಯದಲ್ಲಿ ಅದ್ವಿತೀಯರಾಗಿ ನಿಂತಿದ್ದಾರೆ. ದ್ವಿತೀಯ ದಿವಸ, ಫಾಲ್ಗುಣ ಶುದ್ಧ ದ್ವಿತೀಯ ದಿವಸ ಪಟ್ಟಾಭಿಷಿಕ್ತರಾಗಿ ಆಚಾರ್ಯ ಮಧ್ವರ ಸಂಸ್ಥಾನದಲ್ಲಿ ವೇದಾಂತ ಸಾಮ್ರಾಜ್ಯದಲ್ಲಿ ಅದ್ವಿತೀಯರಾಗಿ ನಿಂತಿದ್ದಾರೆ. ಆದ್ದರಿಂದ ನಾವೆಲ್ಲ ರಾಯರತ್ತ ಬೇಡುವುದು ಏನು ಅಂತಂದರೆ, ನನ್ನನ್ನು ಯಾವುದೋ ಒಂದು ಸ್ಥಾನದಲ್ಲಿ ಇಟ್ಟಿದ್ದೀಯಾ ನೀನು, ಸ್ಥಾನದಲ್ಲಿ ಇರುವುದು ದೊಡ್ಡದಲ್ಲ, ಆ ಸ್ಥಾನದಲ್ಲಿ ಇದ್ದುಕೊಂಡು ಸಮಾಜಕ್ಕೆ ಕೊಡುವ ಕೊಡುಗೆ ಮಾತ್ರ ಅಷ್ಟು ದೊಡ್ಡದಿರಬೇಕು. ಆದ್ದರಿಂದ ಧರ್ಮರಾಜ ಒಂದು ಮಾತು ಹೇಳಿದ್ದಂತೆ, ಅವನಿಗೆ ಸ್ವಲ್ಪ ಸಂಶಯ ಬಂದಿತ್ತು, ತಮ್ಮ ದುರ್ಯೋಧನನ್ನು ಕೊಂದದ್ದು ತಪ್ಪಾಯಿತೋ ಏನೋ ಅಂತೇಳಿ. ಅಜ್ಜ ವ್ಯಾಸರಿಗೆ ಗೊತ್ತಾಯಿತು, ಒಳ್ಳೆಯ ಕೆಲಸದಲ್ಲಿ ತಪ್ಪಾಯ್ತೇನೋ ಅಂತ ಸಂಶಯ ಪಟ್ಟಿಯ, ಅಷ್ಟು ಪಾಪ ಬಂತು ಅಂತಂದರು. ಎಷ್ಟೋ ನಾವು ಕೂಡ ಹಾಗೆ ಒಳ್ಳೆಯ ಕೆಲಸ ನಮಗೂ ಗೊತ್ತಿರುತ್ತೆ, ಮಾಡಿರ್ತೇವೆ, ಆಮೇಲೆ ಹೇಳ್ತೇವೆ ನಾವು ನಂದು ತಪ್ಪಾಯಿತೋ ಏನೋ ಅಂತ. ದೇವರಂದ ತಪ್ಪು ಹಾಗೆ ತಪ್ಪು, ಒಳ್ಳೆಯ ಕೆಲಸದಲ್ಲಿ ತಪ್ಪಾಯಿತು ಅಂತ ಎಣಿಸಿದರೆ ಅದೇ ತಪ್ಪು ಅಂತಂದು ಬಿಟ್ಟರು. ಎಷ್ಟು ಪಾಪ ಧರ್ಮರಾಜನಿಗೆ ಬಂತು ಅಂತಂದರೆ ಅಶ್ವಮೇಧ ಮಾಡಿ ತೊಳ್ಕೊಳ್ಬೇಕಾಗಿ ಬಂತು, ಅಷ್ಟು ಪಾಪ ಬಂತು ಅಂತಂದರು. ಅಶ್ವಮೇಧೇ ಅಪಾಪೇ ಪಾಪಶಂಕಿತ್ವಾತ್ ಅಶ್ವಮೇಧೇ ಯಜ ಅಚ್ಯುತ ಅಂತ ಹೇಳಿಕೊಂಡು. ಆದರೆ ಹಾಗಾದರೆ ಏನು ಮಾಡೋದು? ರಾಜರ ಹತ್ರ ಪುನಃ ದುಡ್ಡು ಕೇಳುವನ? ಒಮ್ಮೆಲ್ಲ ರಾಜರು ನನಗಾಗಿ ತ್ಯಾಗ ಮಾಡಿ ಆಗಿದೆ, ಪ್ರಾಣ ತ್ಯಾಗ ಮಾಡಿದ್ದಾರೆ, ಹಣ ತ್ಯಾಗ ಮಾಡಿದ್ದಾರೆ, ಪುನಃ ಉಳಿದ ರಾಜರುಗಳ ಬಳಿ ಹೋಗಿ ಕೊಡಿ ಕೊಡಿ ಅಂತ ಕೇಳಲಿಕ್ಕೆ ಸಾಧ್ಯ ಇಲ್ಲ, ಆಗುವುದಿಲ್ಲ. ನಾವೊಂದು ಸ್ಥಾನದಲ್ಲಿ ಇದ್ದೆವು ಅಂತಂದರೆ ಆ ಸ್ಥಾನದಿಂದ ನಮ್ಮ ಕೊಡುಗೆ ಆ ರೀತಿ ಇರಬೇಕು. ಹಬ್ಬ ಏನ್ರಿ ಆ ಜಾಗದಲ್ಲಿ ಕೂತ್ಕೊಂಡು ಇಷ್ಟು ಸೇವೆ ಮಾಡಿದ್ರೆ ಇವರು ಅಂತ ಜನ ಹೇಳುವಂತಿರಬೇಕು, ಹೌದಾ? ಹಾಗಾದರೆ ಫಾಲ್ಗುಣ ಶುದ್ಧ ದ್ವಿತೀಯ ದಿವಸ ರಾಯರು ಪಟ್ಟಾಭಿಷಿಕ್ತರಾಗಿ ಸಮಾಜಕ್ಕೆ ಅದ್ವಿತೀಯ ಕೊಡುಗೆ ಕೊಟ್ಟದ್ದನ್ನು ಪ್ರತಿ ಎಣಿಸು, ನಿನಗೂ ಕೂಡ ದೇವರು ರಾಯರಂತಹ ತಾಕತ್ತನ್ನು ಕೊಡ್ತಾರೆ.